ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಮುಂಜಾನೆ ಏನದ ಲಕ್ಷ್ಮೀ ಪೂಜಾದ ವಿಡಿಯೋ ಬಂದದ, ಎಷ್ಟು ಜನ ನೋಡಿರಿ ಏನು ಇಲ್ಲೋ ಇನ್ನೂ ನನಗೆ ಗುರ್ತಿಲ್ರಿ. ಮತ್ತು ಲಕ್ಷ್ಮೀ ಪೂಜಾದ್ದು ಬಹಳ ಜನ ಮೊದಲೆಲ್ಲ ಕಮೆಂಟ್ ಮಾಡಿದ್ರಿ, ನೀವು ಇಲ್ಲಿ ಸಣ್ಣ ಲಕ್ಷ್ಮೀನ ಇಟ್ಟಿರ್ತಿರಲ್ಲ, ನಾ ಯಾಕಂದರೆ ಪೂಜಾ ನಿಮ್ಗೆ ತೋರಿಸಿರ್ತೀನಿ, ಆವಾಗ ನೀವು ಕೇಳೇ ಕೇಳಿರಿ ಇದು ಯಾವ ಪೂಜಾ ಅಂಥೇಳಿ. ಅದಕ್ಕೆ ನಾನು ಈಗ ತೋರಿಸ್ಬೇಕು ಅಂತ ತಿಳ್ಕೊಂಡು ಶ್ರಾವಣ ಮಾಸದೊಳಗೆ ಸ್ಟಾರ್ಟ್ ಮಾಡೋರು ಮಾಡ್ತಾರೆ. ಮತ್ತು ಶ್ರಾವಣ ಮಾಸದೊಳಗೆ ನಾಲ್ಕು ವಾರ ಮಾಡಿ ಬಿಟ್ಟರೂ ನಡೀತದ್ರಿ. ಇಲ್ಲ ನಾನು ಹೋಲ್ ಇಯರ್ ಮಾಡ್ತೀನಿ, ಕಂಟಿನ್ಯೂಯಸ್ ಆಗಿ ಮಾಡ್ತೀನಿ ಅಂತಂದ್ರೆ ಹಾಗೂ ಮಾಡಿದ್ರೆ ನಡೀತದೆ. ನಾನು ಹಂಗೆ ಮಾಡ್ತೀನಿ, ನೋಡಿರ್ತಿರಲ್ಲ ನೀವು ಆ ಥರ ರೀ. ಆಮೇಲೆ ಒಂದಿಷ್ಟು ಕ್ವಶನ್ನ ನೆಕ್ಸ್ಟ್ ಡೇನೇ ತೆಗಿಬೇಕಾ ಅಂಥೇಳಿನೋ ಇತ್ತು ಕಾಣಿಸ್ತದೆ. ಎಲ್ಲ ಕ್ವಶನ್ಸು ನಾವು ಓದಿಲ್ರಿ ನಾ ಕಮೆಂಟ್ಸ್. ಇದನ್ನು ಶುಕ್ರವಾರ ನಾವು ಯಾವುದೇ ಪೂಜೆ ಮಾಡಲಿ ರೀ, ಈ ಶ್ರಾವಣ ಮಾಸದೊಳಗೆ ಶುಕ್ರವಾರಕ್ಕೆ ಎಷ್ಟು ಮಹತ್ವ ಅದನೋ ಶನಿವಾರ ಕೂಡ ಅಷ್ಟ ಮಹತ್ವ ಅದ ರೀ. ಯಾಕಂದ್ರೆ ಸಂಪತ್ ಶುಕ್ರವಾರ, ಸಂಪತ್ ಶನಿವಾರ ನಾವು ಕತಿ ಓದ್ತೀವಿ, ಹಾಡ ಹಾಡ್ತೀವಿ, ಹೌದಿಲ್ರಿ? ಹಂಗೆ ಸಂಪತ್ ಶನಿವಾರನೂ ಅಷ್ಟ ಮಹತ್ವದ. ಅದಕ್ಕೆ ಶನಿವಾರ ದಿವಸ ನೀವೇನು ತೆಗಿಲಿಕ್ಕೆ ಹೋಗಬೇಡ್ರಿ. ಏನೇ ತೆಗಿದಿದ್ರು ಮೂರನೇ ದಿವಸ ಅಂದ್ರೆ ಸಂಡೇ ತೆಗಿರಿ. ವಿಸರ್ಜನೆ ಅಂತ ಹೇಳ್ತೀರಿ ನೀವು, ಉತ್ತರ ಪೂಜಾ. ಆ್ಯಕ್ಚುಲಿ ವಿಸರ್ಜನೆ ವರ್ಡ್ಗಿಂತ ಉತ್ತರ ಪೂಜಾ ಅಂಥೇಳಿ ಕರೆಕ್ಟ್ ಆಗ್ತದೆ. ಅವಾಗ ಅವತ್ತಿನ ದಿವಸ ಎಲ್ಲಾನು ತೆಗೆದು ಚೆಂದಾಗಿ ಇಟ್ಕೋತೀರಿ, ಇಟ್ಕೋರಿ. ಇಲ್ಲ ಜಾಗ ಇತ್ತಪ್ಪ ಅಂತಂದ್ರೆ ಈ ಫ್ರೈಡೇ ಮಾಡಿದ್ದು ನೆಕ್ಸ್ಟ್ ಫ್ರೈಡೇವರೆಗೂ ಇಡ್ತಿದ್ರೆ ಇಡ್ರಿ. ನಿಮಗೆ ಹೆಂಗೆ ಅನುಕೂಲ ಆಗ್ತದೋ ಹಂಗೆ ಮಾಡಿರಿ. ಮತ್ತು ಇನ್ನೂ ಒಂದು ನಾಲ್ಕು ವಾರ ಇವೆಲ್ಲ ಪೂಜೆ ಮಾಡಿದ ತಕ್ಷಣ ಅವು ಕಾಯಿನ್ ಏನು ಮಾಡಬೇಕು ಅಂತೀರಿ, ಅವನ್ನ ಒಂದು ಪಾಕೆಟ್ ಒಳಗು ಅಥವಾ ಒಂದು ಹೊಸ ಕರ್ಚೀಫ್ ಒಳಗು ಹಾಕಿ ಕಟ್ಟಿ ಅವನ್ನ ಟ್ರೇಸ್ರಿ ಒಳಗೆ ಇಡುದ್ರಿ. ಬಳಸೋ ಹಂಗಿಲ್ರಿ ಅವೆಲ್ಲ ಕಾಯಿನು, ಹಂಗೆ ಇಡುದ್ರಿ. ಮತ್ತು ನೆಕ್ಸ್ಟ್ ನೀವು ಧನತ್ರಯೋದಶಿ ಹಿಂಗೇನ್ರ ಬರ್ತಾವಲ್ರಿ, ಅವಾಗ ಅವನ್ನ ಯೂಸ್ ಮಾಡೋದು. ಯೂಸ್ ಮಾಡೋದಂದ್ರೆ ಮತ್ತೆ ಪೂಜಾಕ್ಕೆ ಉಪಯೋಗಿಸೋದ್ರಿ. ಅವನ್ನೆಲ್ಲ ಪೂಜಾಕ್ಕೆ ಇಡೋದು. ಮತ್ತು ನೀವು ರೊಕ್ಕ ಇಡು ಇದ್ರೊಳಗೆ ಆ ಗಂಟ ತೆಗೆದು ಇಟ್ಕೊಳ್ಳೋದು. ನೀವು ಹೆಂಗೆ ಮಾಡ್ತೀರಿ ಮಾಡಿರಿ. ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ ರೀ. ಈಗ ಟೈಮು ಎಷ್ಟಾಗ್ಯದಂತೀರಿ, ಫೋರ್ ಫೋರ್ಟಿ ಫೈವ್ ಆಗ್ಯದ್ರಿ. ಇವತ್ತು ಒಂಚೂರು ನಾಲ್ಕು ಇಪ್ಪತ್ತಕ್ಕೆ ಎದ್ದೀನಿ ರೀ, ಇಪ್ಪತ್ತು ನಿಮಿಷ ಲೇಟಾಗಿ. ಮುಂದೆ ಒಳಗಿಂದೆಲ್ಲ ಕಸ ಎಲ್ಲ ಮಾಡಿಕೊಂಡು ಹೊರಗೆ ರಂಗೋಲಿ ಹಾಕ್ಲಿಕ್ಕೆ ಬರಬೇಕಾದ್ರೆ ಒಳಗಿಷ್ಟು ಕಸ ಅದು ಹುಡುಕೊಂಡು ಹೊರಗೆ ರಂಗೋಲಿ ಹಾಕ್ಬಿಡ್ತೀನಿ ರೀ. ಇಷ್ಟು ಮಾಡಿ ವಾಕಿಂಗ್ ಹೋಗೋದ್ರಿ. ಕೆಲವು ದಿವಸ ಅಷ್ಟೇ ವಾಕಿಂಗ್ ಹೋಗಂಗಿಲ್ಲ. ಶುಕ್ರವಾರ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ ಇವೇನು ದೊಡ್ಡ ದೊಡ್ಡ ಹಬ್ಬ ಇವೆಲ್ಲ ಇರ್ತಾವಲ್ರಿ, ಅವಾಗೇನು ಮಾರ್ನಿಂಗ್ ವಾಕಿಂಗ್ ಹೋಗಂಗಿಲ್ಲ ರೀ. ಈವ್ನಿಂಗ್ ಹೋಗ್ತೀವಿ ರೀ. ಈವ್ನಿಂಗ್ ಅಂದ್ರೆ ಎರಡೂ ಆಗ್ಬಿಡ್ತಾವೆ ರೀ, ಸ್ವಾರ್ಥ ಪರಮಾರ್ಥ ಅಂತಂತೇವಿಲ್ಲ. ಹಂಗೆ ರಾಯರ ಮಠಕ್ಕೆ ಹೋಗಿ ಬರ್ತೀವಿ, ಎರಡೂನೇ ಆಗ್ಬಿಡ್ತದೆ ನೋಡ್ರಿ. ಇನ್ನೂ ಎಷ್ಟು ಕತ್ಲೆ ಅದ.
ಮತ್ತು ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರಿ, ಇದು ಕಾರು ನಿಮ್ದೇನು ಅಂತ ಕೇಳಿದ್ರಿ. ಇದು ಕಾರು ನಮ್ದಲ್ರಿ, ಪಕ್ಕದ ಮನೆಯವ್ರದ್ದು ಅದರಿ ಅದು ಕಾರು. ನೋಡ್ರಿ, ಇವತ್ತು ಫುಲ್ ಎಲ್ಲ ಕಮಲದ ಹೂವಿನ ರಂಗೋಲಿ, ಸೈಡು ಕೂಡ ಕಮಲದ ಹೂಗಳೇ ಅವರಿ ಗುಚ್ಚು, ಕಮಲದ ಹೂವಿನ ಮೇಲೆ ಹೂವು, ಹೂವಿನ ಮೇಲೆ ಹೂವು. ಹೆಂಗಾಗಿದ್ರಿ ಇವತ್ತಿನ ರಂಗೋಲಿ? ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ರಂಗೋಲಿ ಪ್ರಿಯರು ಬಹಳ ಜನರು ರಂಗೋಲಿಯನ್ನು ನೋಡ್ತಾರ. ಮತ್ತು ನಿನ್ನೆ ಒಬ್ಬರು ಫೋನ್ ಮಾಡಿದ್ರು, ಅವರು ಕೂಡ ರಂಗೋಲಿನೇ ಇಷ್ಟಪಡ್ತಾರ ಅಂತ ಹೇಳಿದರು. ಹೀಗಾಗಿ ಮಳೆಯದು ಏನೂ ಬರಲಿಲ್ಲ ಅಂದ್ರಂತೂ ರಂಗೋಲಿನ ಹಾಕ್ಲಿಕ್ಕತ್ರ ವಿಡಿಯೋ ಮಾಡೇ ಮಾಡಿರ್ತೀನಿ ರೀ. ನೋಡ್ರಿ, ಪುಟ್ಟ ದೀಪ ಎಷ್ಟು ಚಂದ ಕಾಣಿಸ್ತದ ತುಳಸಿ ಮುಂದೆ. ಎಷ್ಟು ಗಾಳಿ ಬಂದರೂ ಏನೂ ಆಗಲ್ರಿ. ಮತ್ತು ಲೈವ್ ಬಂದಾಗ ಹಬ್ಬಕ್ಕೆ ಏನು ಮಾಡಿದ್ರಿ ಏನು ಮಾಡಿದ್ರಿ ಅಂತ ಕೇಳ್ತಿದ್ರಿ. ನಾವು ಈ ಪಂಚಮಿಗೆ ಅಷ್ಟೊಂದು ಏನು ಮಾಡಂಗಿಲ್ರಿ. ನಾಗಪ್ಪಗೆ ಹಾಲು ಹಾಕ್ಲಿಕ್ಕೆ ಎಳ್ಳುಂಡಿ ಮತ್ತು ತಂಬಿಟ್ಟು, ಎಳ್ಳು ಮತ್ತು ಅಳ್ಳಿಟ್ಟು ಇಷ್ಟ ರೀ. ಅಳ್ಳಿಟ್ಟು, ಎಳ್ಳು ಉಂಡಿ ಮತ್ತು ತಂಬಿಟ್ಟು ಇಷ್ಟ ಮಾಡಿರ್ತೀವಿ. ಆದರೂ ಕೂಡ ಚಕ್ಲಿ ಮಾಡಿ ತೋರಿಸ್ಬೇಕಂತದ ರೀ. ಇವತ್ತೇನ್ರ ಟೈಮ್ ಸಿಕ್ತು ಅಂತಂದ್ರೆ ಚಕ್ಲಿ ರೆಸಿಪಿ ಮಾಡಿ ತೋರಿಸ್ತೀನಿ ರೀ. ನಾಡ್ದು ಮಾಡ್ಕೊಳಿಕ್ಕೆ ಬರ್ತದೆ, ನಾಳೆ ಅಂತೂ ಏನೂ ಕರೆಯಂಗಿಲ್ಲ. ನಾ ನಾಡ್ದು ಬಿಟ್ಟು ಅಚ್ಚಿ ನಾಡ್ದು ನೀವು ಮಾಡ್ತಿದ್ರೆ ಮಾಡ್ಬೋದ್ರಿ. ನೋಡೋಣ, ಇವತ್ತ ಆಯ್ತಂದ್ರೆ ನಾನು ಹಾಕಿರ್ತೀನಿ. ಮತ್ತು ನಾವು ಯಾವಾಗ ಮಾಡ್ಕೋಬೇಕು, ನೀವು ನಿಮಗಾದಾಗ ಮಾಡ್ಕೋತೀರಿ ಅಂತೀರಿ. ಅರ್ಲಿ ಮಾಡಲಿಕ್ಕೆ ನೀವೇ ನೋಡಿದ್ರಲ್ಲ, ಈ ಸರಿ ಏನೋ ರೀ ಭಾಳ ಡೇಸ್ ಫಾಸ್ಟ್ ಹೋಗ್ಬಿಟ್ಟಾವ. ನೋಡ್ರಿ, ನಾನೀಗೊಂದು ಎರಡು ಮೂರು ಬಟ್ಲು ಪುಟಾಣಿ ತೊಗೊಂಡೀನಿ ರೀ. ಅವನ್ನೊಂದು ಸ್ವಲ್ಪ ಹುರ್ಕೋತೀನಿ, ಹುರಿದು ತಕ್ಕೋತೀನಿ ರೀ. ಆರಿದ ಮೇಲೆ ಪೌಡ್ರ್ ಮಾಡಿ ತಕ್ಕೋತೀನಿ ರೀ. ಮತ್ತು ಪೌಡ್ರ್ ಮಾಡಿ ಅವನ್ನ ಚಾಳಿಸಿಟ್ಕೋತೀನಿ ರೀ, ಯಾಕಂದ್ರೆ ಗಂಟು ಗಂಟೆ ಇರಂಗಿಲ್ಲ. ಅದರ ಜೊತೆಗೆ ಒಂದಿಷ್ಟು ಎಳ್ಳು ಕೂಡ ಬಿಸಿ ಮಾಡಿ ತಕ್ಕೋತೀನಿ ರೀ. ಚಟ್ಪಟ್ ಅನ್ಬೇಕ್ರಿ, ಅಂದ್ರೆ ಟೇಸ್ಟ್ ಆಗ್ತಾವು. ಹಸಿವು ಅಲ್ರಿ, ಹುರಿದದ್ದೇ ಹಾಕಿ ತಕ್ಕೋತೀನಿ. ನೋಡ್ರಿ, ಪೌಡ್ರ್ ಆಯಿತು. ಇನ್ನು ಚಾಳಿಸಿ ತಕ್ಕೊಂಡು ನಾನು ತಂಬಿಟ್ಟು ಹೆಂಗೆ ಮಾಡ್ತೀನಿ ಅಂತಂದ್ರೆ, ಒಬ್ಬೊಬ್ಬರು ಬೆಲ್ಲ ಮತ್ತು ನೀರು ಹಾಕಿ ಮಾಡ್ತಾರೆ. ಅದನ್ನು ಬರ್ತದ್ರಿ, ಬರಂಗಿಲ್ಲ ಅನ್ನಂಗಿಲ್ಲ. ಬಟ್ ನಾನು ಮಾಡೋ ಡಿಫ್ರೆಂಟ್ ಸ್ಟೈಲು, ನೀವು ಹಂಗೆ ಮಾಡ್ತಿರ್ಬೇಕು ಅಂತ ಅನ್ಕೋತೀನಿ. ಒಂದು ಎರಡು ಮೂರು ಸ್ಪೂನು ತುಪ್ಪ ಹಾಕ್ತೀನಿ ರೀ. ಮತ್ತು ಹಿಟ್ಟು ಎಷ್ಟು ತೊಗೊಂಡಿರ್ತೀನಲ್ಲ ಅದರ ಅರ್ಧ ಬೆಲ್ಲ ತೊಗೊಂಡಿರ್ತೀನಿ. ಆಮೇಲೆ ನಾವು ಹೆಚ್ಚು ಕಡಿಮೆ ಬೆಲ್ಲ ತೊಗೊಂಡ್ರೂ ಕೂಡ ಇದು ಹೆಂಗೆ ಗೊತ್ತೇನ್ರಿ, ಕರೆಕ್ಟೇ ಆಗಿಬಿಡ್ತದೆ ಟೇಸ್ಟು. ಬೆಲ್ಲ ಸ್ವೀಟು ಹಿಂಗೇನೂ ಆಗಂಗಿಲ್ಲ ರೀ. ಬೆಲ್ಲ ಫುಲ್ ಎಲ್ಲ ಕರಗಿಸುದ್ರಿ. ಅಷ್ಟೂ ಬೆಲ್ಲ ಕರಗಿದ ಮೇಲೆ ಇದ್ರೊಳಗೆ ಹಿಟ್ಟು ಎಷ್ಟು ಹಿಡಿತದ ಅಷ್ಟ ಹಿಟ್ಟು ಹಾಕುದ್ರಿ. ಮತ್ತು ನೀರು ಹಾಕಿ ಕರಗಿಸ್ಕೋತಾರ ಒಬ್ಬೊಬ್ರು, ಅದನ್ನೇನು ನಾ ಮಾಡಂಗಿಲ್ಲ ರೀ. ಈಗ ಇಷ್ಟು ಬೆಲ್ಲ ಚೆಂದಾಗಿ ಕರಗಿಸ್ಕೊಂಡು ಅದ್ರೊಳಗೆ ಎಳ್ಳು ಹಾಕಿದಿರಿ. ಈಗ ಪುಟಾಣಿ ಹಿಟ್ಟು ಹಾಕ್ಕೊಂಡು ಎಷ್ಟು ಹಿಟ್ಟು ಹಿಡಿತದ ಅಷ್ಟೇ ರೀ, ಅಷ್ಟು ಹಾಕಿ ಮತ್ತು ಇದ್ರೊಳಗೆ ಒಣ ಕೊಬ್ಬರಿ ಒಂದು ಹಾಕಬೇಕಲ್ರಿ, ಒಣ ಕೊಬ್ಬರಿ ಒಂದಿಷ್ಟು ಹಾಕಿ ಉಂಡೆ ಕಟ್ಟಿ ಇಟ್ಬಿಡ್ತೀನಿ ರೀ. ಮಸ್ತ್ ರುಚಿ ರುಚಿಯಾದ ಟೇಸ್ಟಿ ತಂಬಿಟ್ಟು ರೆಡಿ ಆಗ್ತಾವ. ಈ ತಂಬಿಟ್ಟು ನೋಡ್ರಿ, ವರಮಹಾಲಕ್ಷ್ಮಿಗೆ ಬಹಳ ಇಷ್ಟವಾದ ತಂಬಿಟ್ಟು. ಅದರ ಜೊತೆಗೆ ನಾಳೆ ನಾಗರ ಪಂಚಮಿಗೂ ಇದು ತಂಬಿಟ್ಟಿರ್ಲಾರ್ದೆ ನಾವು ಹಾಲು ಹಾಕ್ಲಿಕ್ಕೆ ಬರಂಗಿಲ್ರಿ. ಹೀಗಾಗಿ ನಾಗರ ಪಂಚಮಿಗೂ ಕೂಡ ಹೇಳಿ ಮಾಡಿಸಿದ ತಂಬಿಟ್ರಿ. ನಾನೇನು ಭಾಳ ಮಾಡ್ಲಿಕ್ತಿಲ್ಲ, ಆ್ಯಕ್ಚುಲಿ ನನಗೆ ತಂಬಿಟ್ರಿ ನಾ ಹಿಂದಿನ ದಿವಸ ಮಾಡಿ ರೂಢಿರಿ. ಹೀಗಾಗಿ ಒಮ್ಮೊಮ್ಮೆ ಅವತ್ತಿನ ದಿವಸನೇ ಮಾಡಿರ್ತೀವಿ ನಾವು. ಒಬ್ಬೊಬ್ರು ಹುರಿಯಂಗಿಲ್ಲ ಕರಿಯಂಗಿಲ್ಲ ಅಂತಾರ್ರಿ, ಅದನ್ನೇನು ನಾವು ಅಷ್ಟೊಂದು ಇದು ಮಾಡ್ಕೊಂಡು ಬಂದಿಲ್ಲ. ಹೆಚ್ಚಾಗಿ ನೈವೇದ್ಯಕ್ಕೆ ಬೇಕಾದಾಗ ಆಗಿಂದಾಗ ಮತ್ತು ಪುಟಾಣಿ ರೀ ಹುರಿದ್ರೂ ನಡೀತದ ಬಿಟ್ಟರೂ ನಡೀತದ. ನಾನೀಗ ನಿಮಗೆ ಮತ್ತು ಸಣ್ಣ ಮಕ್ಕಳೆಲ್ಲ ತಿಂತಿರ್ತಾವಲ್ರಿ, ಹಸಿವು ತಿನ್ನೋಕ್ಕಿಂತ ಹುರಿದು ಕೊಟ್ರೆ ಅಷ್ಟೊಂದು ಬಾದ್ಸಂಗಿಲ್ಲ ಅಂತ ತಿಳ್ಕೊಂಡು ಹುರಿದು ಹಾಕೀನ್ರಿ. ಮತ್ತು ಈ ಪುಟಾಣಿ ಏನದ ಹುರಿಲಾರ್ದೆ ಹಾಕಿ ಮಾಡಿದ್ರೂ ನಡೀತದ. ಹೀಗಾಗಿ ನಾನು ಹಬ್ಬದ ದಿವಸ ತಂಬಿಟ್ಟು ಮಾಡೋದು ಜಾಸ್ತಿ ರೀ, ಯಾಕಂದ್ರೆ ಹುರಿಯೋದಿಲ್ಲ ಏನಿಲ್ಲ, ಅದನ್ನು ಹಂಗೆ ಮಾಡಿಬಿಟ್ಟಿರ್ತೀನಿ ರೀ. ಪೌಡ್ರ್ ಹಾಕಿ ಭಾಳ ಟೇಸ್ಟಾಗಿರ್ತಾವೆ. ನೀವು ಹೆಂಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನಾನು ಬೆಲ್ಲದೊಳಗೆ ಒಂದು ಎರಡು ಮೂರು ಸ್ಪೂನು ತುಪ್ಪ ಹಾಕಿ ಕರಗಿದ ಮೇಲೆ ಉಂಡೆ ಕಟ್ಲಿಕ್ಕೆ ತಿನ್ರಿ. ಹಿಟ್ಟು ಎಷ್ಟು ಹಿಡಿತದೋ ಅಷ್ಟ ಹಿಟ್ಟು ಹಾಕುದ್ರಿ, ಹೆಚ್ಚಿಗೆ ಹಾಕೋಂಗಿಲ್ಲ ನೋಡ್ರಿ. ತಂಬಿಟ್ಟು ನಾವು ರೌಂಡ್ ಶೇಪ್ ಮಾಡಂಗಿಲ್ರಿ, ಒಂದು ಮಧ್ಯದಲ್ಲಿ ಹಿಂಗೆ ಮಾಡಿ ಬಟ್ಟಿಟ್ಟು ಹಿಂಗೆ ಮಾಡಿದ್ರೆ ಅಷ್ಟ ಅದು ತಂಬಿಟ್ಟು ಅನ್ಸ್ಕೋತದ ನೋಡ್ರಿ. ಹೀಗಾಗಿ ನಾನು ಈ ಟೈಪೇ ಮಾಡ್ತೀವಿ, ನೀವು ಹಿಂಗೆ ಮಾಡ್ತೀರಿ ಅಂತ ಅನ್ಕೊಂಡಿನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಯಾವುದೇ ಕಮೆಂಟ್ ಹಾಕೋಕ್ಕಿಂತ ಮುಂಚೆ ಒಂದ್ಸರಿ ವಿಡಿಯೋ ಪೂರ್ಣ ನೋಡಿದ್ರೆ ಮಾತ್ರ ಹಾಕ್ರಿ. ಯಾಕಂದ್ರೆ ನಿನ್ನೆ ಅಗ್ನಿಹೋತ್ರ ಹೋಮದ ಹಾಕೇನ್ರಿ, ನಾನು ಹೇಳಿದ್ದನ್ನೇ ನನಗೆ ಕ್ವಶನ್ಸ್ ಕೇಳಿರಿ. ಆ ವಿಡಿಯೋದಲ್ಲಿ ನಾ ಆಲ್ಮೋಸ್ಟ್ ಎಲ್ಲ ಎಕ್ಸ್ಪ್ಲೇನ್ ಮಾಡೀನಿ, ಆದರೂ ಕೂಡ ಕ್ವಶನ್ ಕೇಳಿರಿ. ಪ್ಲೀಸ್ ನೀವು ವಿಡಿಯೋ ನೋಡ್ರಿ, ನೋಡಿದ ಮೇಲೆ ಕ್ವಶನನ್ನು ಹಾಕ್ರಿ, ಕಮೆಂಟ್ ಹಾಕ್ರಿ.